ಈ hi hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ತಿಳ್ಕೊತೀನಿ. ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನ್ಯಾಚುರಲ್ ಆಗಿ ಮನೆಯಲ್ಲಿ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳೋದು ಹೇಗೆ, ಸೊ ಇದು ಬೆನಿಫಿಟ್ಸ್ ಮತ್ತು ಇದನ್ನು ಯಾವುದಕ್ಕಾಗಿ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. I mean demo ಕೊಡೋದಿಲ್ಲ ಗೈಸ್, ಜಸ್ಟ್ ಹಾಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಬನ್ನಿ, ಅದನ್ನು ಹೇಗೆ ಮಾಡೋದು, ಏನೆಲ್ಲ ಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಎಲ್ರಿಗೂ ನಮಗೆ clear ಸ್ಕಿನ್ ಬೇಕು, ಹಾಗೆ ವಿತೌಟ್ ಮೇಕಪ್ ನಾವು ತುಂಬಾ ಚೆನ್ನಾಗಿ ಕಾಣಿಸ್ಬೇಕು. ಬ್ರೈಡ್ ಅಂದರೆ ಮದುವೆ ಹೆಣ್ಣುಗಳಿರ್ತಾರಲ್ಲ, ಸೊ ಅವರು ತುಂಬಾ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಆಗಿರ್ಬೋದು ಅಥವಾ ಡಿ ಟ್ಯಾನು ಟ್ಯಾನ್ ರಿಮೂವ್ ಮಾಡಿಸೋದು, ಇನ್ನು ಕೆಲವೊಂದು ರೀತಿಯಾದ ಸರ್ವಿಸ್ಗಳನ್ನ ಪಾರ್ಲರ್ಗೆ ಹೋಗಿ ತಗೊತಾರೆ. ಸೊ ಗ್ಲೋಯಿಂಗ್ ಬೇಕು ನಮಗೆ ಮದುವೆಗೆ ಅಂತ ಹೇಳಿಬಿಟ್ಟು. ಸೊ ಅದ್ರ ಬದಲು ನಾವು ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ನಾನು ಹೇಳುವಂಥ ಪೇಸ್ಟನ್ನು, ಆ ಫೇಸ್ ಮಾಸ್ಕ್ನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಕ್ಲಾರಿಟಿಯಾಗೂ ಇರುತ್ತೆ, ತುಂಬ ಬ್ರೈಟಾಗೂ ಇರುತ್ತೆ, ಮತ್ತು ನೋಡೋದಕ್ಕೆ ತುಂಬಾ ನ್ಯಾಚುರಲಾಗಿ ನೀವು ಪರ್ಮನೆಂಟಾಗಿ ನೀವು ಸ್ಕಿನ್ನನ್ನು ಗ್ಲೋ ತೊಗೊಳ್ಬೋದು. ಮತ್ತು ವಿತೌಟ್ ಎನಿ ಮಾರ್ಕ್ಸ್ ಅಥವಾ ರಿಂಕಲ್ಸ್ ಏನೂ ಇಲ್ದಿರ ನಿಮ್ಮ ಸ್ಕಿನ್ನ ಚೆನ್ನಾಗಿ ಇಟ್ಕೋಬೋದು. ಸೊ ಅದಕ್ಕೆ ನಾವು ಮಾಡಬೇಕಾಗಿರೋವಂಥದ್ದು ಅಥವಾ ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಜ್ಯೇಷ್ಠ ಮಧು ಹಾಗೂ ಮಂಜಿಷ್ಟ ಅಂತ ಹೇಳಿಬಿಟ್ಟು ಎರಡು ಕಡ್ಡಿಗಳ ಥರ ಸಿಗುತ್ತೆ. ನೀವು ಇದನ್ನು ಗಂದಿಗೆ ಅಂಗಡಿಲಿ ನೀವು ಕೇಳಿದ್ರೆ ಅವರು ಕೊಡ್ತಾರೆ. ಸೊ ಅಲ್ಲಿ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಜ್ಯೇಷ್ಠ ಮಧು ಮತ್ತು ಮಂಜಿಷ್ಟ ಇದನ್ನು ಎರಡನ್ನ ನೀವು ಒಂದು ಕಲ್ಲು ಮೇಲೆ ನೀವು ಅದನ್ನು, ಕಲ್ಲು ಸಹ ನಿಮಗೆ ಬೇಕಂತಂದರೆ ಗಂದಿಗೆ ಅಂಗಡಿಯಲ್ಲೇ ಸಿಗುತ್ತೆ, ನಿಮಗೆ ಕೇಳಿ ತೊಗೊಳ್ಬೋದು. ಸೊ ಇದನ್ನು ನೀವು ಕಾಯಿಸದೇ ಇರುವಂಥ ಹಾಲು ಅಂದರೆ ಹಸಿ ಹಾಲನ್ನ ತಗೊಂಡು ಇದನ್ನು ಅದ್ರ ಜೊತೆಗೆ ಹಸಿ ಹಾಲು ಹಾಕಿ ಈ ಎರಡು ಮಂಜಿಷ್ಟ ಮತ್ತು ಜ್ಯೇಷ್ಠ ಮಧು ಎರಡೂ ಇದೆಯಲ್ಲ, ಸೊ ಆ ಎರಡೂ ನೀವು ಹಾಲಲ್ಲಿ ತೇದ್ಬಿಟ್ಟು ನೀಟಾಗಿ ಫೇಸ್ ಮಾಸ್ಕ್ ಆಗಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅಪ್ಲೈ ಮಾಡಿದ ಆಗಿ ಟೂ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ಫೇಸ್ ವಾಶ್ನ ಮಾಡಿ. ಸೊ ಈ ಒಂದು ಪ್ರೊಸೀಜರ್ನ ನೀವು ಒಂದು ಫಿಫ್ಟೀನ್ ಡೇಸ್ ಅಥವಾ ಟ್ವೆಂಟಿ ಡೇಸ್ ನೀವು ಅಪ್ಲೈ ಮಾಡಿ ನೋಡಿ, ನೀವೇ ರಿಸಲ್ಟ್ನ ನೋಡ್ಬೋದು ಈಸಿ. ಸೊ ಟ್ವೆಂಟಿ ಡೇಸ್ ಆದಮೇಲೆ ನೀವು ನನಗೆ ಕಮೆಂಟ್ ಮಾಡಿ ಹೇಗಿತ್ತು, ಹೇಗೆ ವರ್ಕ್ ಆಯಿತು ಅಂತ ಹೇಳ್ಬಿಟ್ಟು. ಗೈಸ್, ಇದರಲ್ಲಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ. ನೀವು ನ್ಯಾಚುರಲ್ ಆಗಿ ನೀವು ವಿತೌಟ್ ಎನಿ ಫಿಲ್ಟರ್ ಹಾಕ್ಕೊಂಡೇ ಸಹ ನೀವು ಫೋಟೋಶೂಟ್ಸ್ಗಳನ್ನ ಮಾಡ್ಬೋದು. ಸೊ ಬ್ರೈಡ್ಗಳು ಅಷ್ಟೇ ತುಂಬಾ ಚೆನ್ನಾಗಿ ನೀವು ಕಾಣಿಸ್ಬೋದು. ನಿಮ್ಮ ಒಂದು ಏನಂತಾರೆ, ಒಂದು ಸೆಲೆಬ್ರೇಷನ್ ಏನಿರುತ್ತಲ್ವ ನಿಮ್ಮ ಪರ್ಸ್ನಲ್ ಲೈಫಲ್ಲಿ, ಸೊ ಆ ಒಂದು ಈವೆಂಟಲ್ಲಿ ನೀವು ತುಂಬಾ ಚೆನ್ನಾಗಿ ಕಾಣಿಸ್ಬೋದು. ಸೊ ಈ ಒಂದು ಪುಟ್ಟ ರೆಮಿಡಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾದ ಒಂದು ಟಿಪ್ಸ್ಗಳಿಗೋಸ್ಕರ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ guys. Thank you so much guys. Love you all. Take care. Bye.